ಅಯೋಧ್ಯೆ ರಾಮ ಮಂದಿರ ಆದ ಬಳಿಕ ಹಿಂದೂ ನಾಯಕರು ವಿವಾದಗಳನ್ನ ಕೆದಕುತ್ತಿದ್ದಾರೆ. ಪ್ರತಿದಿನ ಮಂದಿರ ಮಸೀದಿಗಳಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ವಿವಾದಗಳನ್ನ ಹುಟ್ಟಿಸ್ತಾ ಇದ್ದಾರೆ ಮತ್ತು ಹುಟ್ಟಿಕೊಳ್ತಾನೆ ಇದ್ದಾರೆ. ಇದರಿಂದ ರಾಷ್ಟ್ರದಲ್ಲಿ ನೆಮ್ಮದಿ ಇಲ್ಲ, ಒಂದು ಒಳ್ಳೆಯ ವಾತಾವರಣ ಇಲ್ಲ. ಇಂಥದ್ದಕ್ಕೆ ಹೇಗೆ ಅವಕಾಶ ನೀಡೋದಕ್ಕೆ ಸಾಧ್ಯ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಭಾರತದಲ್ಲಿ ಹಲವು ಜಾತಿಗಳಿದಾವೆ, ಸಾಕಷ್ಟು ಧರ್ಮಗಳಿದಾವೆ. ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗ್ತಾ ಇರೋದು ನಮ್ಮ ಭಾರತ. ಎಲ್ಲರನ್ನೂ ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಹೋಗ್ತಾ ಇರೋದು ನಮ್ಮ ಭಾರತ ಮಾತೆ. ಆದರೂ ಕೂಡ ಇಲ್ಲಿ ಜಾತಿ ಧರ್ಮಗಳ ಮಧ್ಯೆ ಗಲಾಟೆಗಳು ನಡೀತಾನೆ ಇರ್ತವೆ, ಸಂಘರ್ಷಗಳು ಏರ್ಪಡುತ್ತಲೇ ಇರ್ತವೆ. ಇದೆಲ್ಲದರ ನಡುವೆ ಮೊನ್ನೆ ಆರ್ ಎಸ್ ಎಸ್ ನಾಯಕ mohan bhagwat ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆಗೆ ಈಗ ಹಿಂದೂ ಧಾರ್ಮಿಕ ಮುಖಂಡರಿಂದ ಆಕ್ಷೇಪ ಬಂದಿದೆ, ಜೊತೆಗೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಹಿಂದೂ ಧಾರ್ಮಿಕ ಮುಖಂಡರು. ಅದರಲ್ಲೂ ಈ mohan bhagwat ಅವರಿದಾರಲ್ಲ, ಇವರು ಹೇಳಿದಂಗೆ ಕೇಳಕ್ಕಾಗಲ್ಲ. ಇವರು ಕೇವಲ ಒಂದು ಸಂಘದ ನಾಯಕ ಮಾತ್ರ, ಇವರು ಹಿಂದೂ ಧರ್ಮದ ನಾಯಕ ಅಲ್ಲ. ಇವರ ಮಾತನ್ನ ನಾವ್ಯಾಕೆ ಕೇಳಬೇಕು ಅಂತ ಹೇಳಿ ಈಗ ಹಿಂದೂ ಸಂತರು, ಧಾರ್ಮಿಕ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ mohan bhagwat ಭಾಗವತ್ ಅವರ ಮಾತಿಗೆ ಇಷ್ಟೊಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆಯಲ್ಲ, ಹಾಗಾದ್ರೆ mohan bhagwat ಆಡಿರುವಂತ ಮಾತುಗಳೇನು? ಅದಕ್ಕೆ ಯಾಕೆ ಇಲ್ಲಿ ಧಾರ್ಮಿಕ ನಾಯಕ ಜಗದ್ಗುರು ರಾಮಭದ್ರಾಚಾರ್ಯ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ, ಆಕ್ಷೇಪವನ್ನ ಎತ್ತಿದ್ದಾರೆ? ಇದನ್ನೆಲ್ಲವನ್ನು ನಾವು ಗಮನಿಸ್ತಾ ಹೋಗೋಣ. ಮೊದಲಿಗೆ mohan bhagwat ಅವರು ಏನ್ ಹೇಳಿದ್ರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಭಾಷಣ ಮಾಡ್ತಾ ಇರ್ತಾರೆ mohan bhagwat ಅವರು, ಮಾತನಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಈ ಅಯೋಧ್ಯೆ ರಾಮ ಮಂದಿರ ಆದ ಬಳಿಕ ಹಿಂದೂ ನಾಯಕರು ವಿವಾದಗಳನ್ನ ಕೆದಕುತ್ತಿದ್ದಾರೆ. ನೋಡಿ ಎಂತ ಮಾತಿದು. ಒಬ್ಬ ಆರ್ ಎಸ್ ಎಸ್ ನಾಯಕ ಹಿಂದೂ ಅಥವಾ ಹಿಂದೂ ಧರ್ಮದ ಧಾರ್ಮಿಕ ನಾಯಕರ ಬಗ್ಗೆ ಮಾತನಾಡಿರುವಂತ ವಿಚಾರ ಇದು. ಅಯೋಧ್ಯೆ ರಾಮ ಮಂದಿರ ಆದ ನಂತರ ಅಯೋಧ್ಯೆ ರಾಮ ಮಂದಿರ ಆದ ನಂತರ ಹಿಂದೂ ನಾಯಕರು ವಿವಾದಗಳನ್ನ ಕೆದಕ್ತಾ ಹೋಗ್ತಾ ಇದ್ದಾರೆ. ಅದು ನಮ್ಮ ಆಸ್ತಿ, ಅದು ನಮ್ಮ ಐತಿಹಾಸಿಕ ಆಸ್ತಿ, ಅದನ್ನು ಯಾರಿಗೂ ಬಿಟ್ಕೊಡೋದಿಲ್ಲ, ಈ ರೀತಿಯಾದಂತ ವಿವಾದಗಳನ್ನ ಕೆದಕ್ತಾ ಇದ್ದಾರೆ. ಈ ಮುಖೇನ ಅವರು ಹಿಂದೂ ಧರ್ಮದ ನಾಯಕ ಆಗಬೇಕು ಅನ್ಕೊಂಡಿದ್ದಾರೆ. ವಿವಾದಗಳನ್ನ ಕೆದಕ್ತಾ ಕೆದಕ್ತಾ ಇವರೆಲ್ಲ ಅವರೆಲ್ಲ ಹಿಂದೂ ಧರ್ಮದ ನಾಯಕರಾಗಬೇಕು ಅಂತ ಅನ್ಕೊಳ್ತಾ ಇದ್ದಾರೆ. ಇದು ಸ್ವೀಕಾರಾರ್ಹ ಅಲ್ಲ, ಇದನ್ನ ನಾವು ಒಪ್ಕೊಳ್ಳೋದಿಲ್ಲ. ಪ್ರತಿದಿನ ಮಂದಿರ ಮಸೀದಿಗಳಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ವಿವಾದಗಳನ್ನ ಹುಟ್ಟಿಸ್ತಾ ಇದ್ದಾರೆ ಮತ್ತು ಹುಟ್ಟಿಕೊಳ್ತಾನೆ ಇದ್ದಾವೆ. ಪ್ರತಿದಿನ ಮಸೀದಿ ವರ್ಸಸ್ ಮಂದಿರ ಸಂಬಂಧಪಟ್ಟಂತೆ ವಿವಾದಗಳು ಭುಗಿಲೇಳ್ತಾನೆ ಇದ್ದಾವೆ. ಇದರಿಂದ ರಾಷ್ಟ್ರದಲ್ಲಿ ನೆಮ್ಮದಿ ಇಲ್ಲ, ಒಂದು ಒಳ್ಳೆಯ ವಾತಾವರಣ ಇಲ್ಲ. ಇಂಥದ್ದಕ್ಕೆ ಹೇಗೆ ಅವಕಾಶ ನೀಡೋದಕ್ಕೆ ಸಾಧ್ಯ?
ಇಂಥದ್ದಕ್ಕೆ ಹೇಗೆ ಅವಕಾಶ ನೀಡೋದಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ಮುಂದುವರಿಬಾರ್ದು, ಎಲ್ಲರೂ ಒಂದಾಗಿ ಬಾಳೋದನ್ನ ಭಾರತ ತೋರಿಸಿಕೊಡಬೇಕಾಗಿದೆ ಅಂತ ಆರ್ ಎಸ್ ಎಸ್ ನ ನಾಯಕ mohan bhagwat ಅವರು ಹೇಳಿಕೆಯನ್ನ ಕೊಡ್ತಾರೆ. ಈಗೇನ್ ನಾನು ಈ ಪಾಯಿಂಟ್ ಟು ಪಾಯಿಂಟ್ ಹೇಳಿದ್ನಲ್ಲ, ಇದೇ ವಿಚಾರವನ್ನ mohan bhagwat ಅವರು ಹೇಳಿರೋದು. ಈ ಅಂದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಅಯೋಧ್ಯೆ ರಾಮ ಮಂದಿರ ಆದ ನಂತರ ಒಂದಿಷ್ಟು ಜನ ಹಿಂದೂ ನಾಯಕರು, ಹಿಂದೂ ಧಾರ್ಮಿಕ ನಾಯಕರು ವಿವಾದಗಳನ್ನ ಕೆದಕ್ತಾ ಇದ್ದಾರೆ. ಈ ಮುಖೇನ ಅವರು ಹಿಂದೂ ಧರ್ಮದ ನಾಯಕರಾಗಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ ಅನ್ಕೊಂಡಿರಬಹುದು. ಇದನ್ನ ನಾವು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪ್ರತಿದಿನ ಮಂದಿರ ಮಸೀದಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದಗಳು ಭುಗಿಲೇಳ್ತಾನೆ ಇದೆ. ಇಂಥದ್ದಕ್ಕೆ ಹೇಗೆ ಅವಕಾಶ ಕೊಡೋದಕ್ಕೆ ಸಾಧ್ಯ? ಇದು ಮುಂದುವರಿಬಾರ್ದು. ಜೊತೆಗೆ ಹಿಂದೂ ಮುಸ್ಲಿಮರು ಎಲ್ಲರೂ ಒಂದಾಗಿ ಬಾಳೋದನ್ನ ಭಾರತ ತೋರಿಸಿಕೊಡಬೇಕಾಗಿದೆ ಅನ್ನೋ ನಿಟ್ಟಿನಲ್ಲಿ mohan bhagwat ಅವರು ಬಹಳ ಪ್ರಮುಖವಾಗಿ ಹೇಳಿಕೆಯನ್ನ ಕೊಡ್ತಾರೆ. ಇದಾದ ನಂತರ ನೋಡಿ, ಹಿಂದೂ ಧಾರ್ಮಿಕರು, ಹಿಂದೂ ಸಂತರೆಲ್ಲ ರೊಚ್ಚಿಗೆದ್ದು ಬಿಡ್ತಾರೆ. ಏನ್ರಿ ಹೇಳ್ತೀರಾ ನೀವು? ನಾವು ಪದೇ ಪದೇ ವಿವಾದಗಳನ್ನ ವಿವಾದಗಳನ್ನ ಮೈಮೇಲೆ ಹೇಳ್ಕೊಳ್ತಾ ಇದೀವಾ ಅಥವಾ ವಿವಾದಗಳನ್ನ ಕ್ರಿಯೇಟ್ ಮಾಡ್ತಾ ಇದೀವಾ? ಏನ್ ನಿಮ್ಮ ಮಾತಿನ ಅರ್ಥ? ಹಿಂದೂ ನಾಯಕ ಅಂತ ಕರೆಸಿಕೊಳ್ಳೋ ಆಸೆ ನಮಗೇನಿಲ್ಲ ಅನ್ನೋ ನಿಟ್ಟಿನಲ್ಲಿ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಈಗ ಬಹಳ ಪ್ರಮುಖವಾಗಿ mohan bhagwat ಅವರ ವಿರುದ್ಧ ಧಾರ್ಮಿಕ ನಾಯಕ ಜಗದ್ಗುರು ರಾಮಭದ್ರಾಚಾರ್ಯ ಅವರು ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಅವರು ಏನೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ ಇಲ್ಲಿ? ಬಹಳ ಪ್ರಮುಖವಾಗಿ mohan bhagwat ಅವರ ವಿರುದ್ಧನೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. mohan bhagwat ಒಂದು ಸಂಘಟನೆಯ ನಾಯಕ ಅಷ್ಟೇ. mohan bhagwat ಇದಾರಲ್ಲ, ಆರ್ ಎಸ್ ಎಸ್ ಸಂಘಟನೆಯ ನಾಯಕ ಅಷ್ಟೇ ಅವರು. ಅವರು ಹಿಂದೂ ಧಾರ್ಮಿಕ ನಾಯಕ ಅಲ್ಲ, ಹಿಂದೂ ಧಾರ್ಮಿಕ ಮುಖಂಡನ ಕೂಡ ಅಲ್ಲ. ಭಾಗವತ್ ಹೇಳಿರೋದನ್ನ ನಾವು ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋ ನಿಟ್ಟಿನಲ್ಲಿ ರಾಮಭದ್ರಾಚಾರ್ಯ ಜಗದ್ಗುರುಗಳು ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳಿಗೆ ಅವರ ಐತಿಹಾಸಿಕ ಆಸ್ತಿ ಸಿಗಲೇಬೇಕು. ಈಗ mohan bhagwat ಅವರು ಏನ್ ಹೇಳಿದ್ರಲ್ಲ, ಮಸೀದಿ ಮಂದಿರ ಅಂತ ಹೇಳಿ ಕೆಲವರು ವಿವಾದವನ್ನ ಭುಗಿಲೇಳಿಸ್ತಾ ಇದ್ದಾರೆ ಮತ್ತು ಈ ಮುಖೇನ ಹಿಂದೂ ಧಾರ್ಮಿಕ ಮುಖಂಡರಾಗಬೇಕು ಅನ್ನೋ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ ಅದಕ್ಕೆ ಇಲ್ಲಿ ತಿರುಗೇಟನ್ನ ಕೊಟ್ಟಿರೋದು ರಾಮಭದ್ರಾಚಾರ್ಯ ಜಗದ್ಗುರುಗಳು. ಹಿಂದೂಗಳಿಗೆ ಅವರ ಐತಿಹಾಸಿಕ ಆಸ್ತಿ ಸಿಗಲೇಬೇಕು, ಐತಿಹಾಸಿಕ ಆಸ್ತಿಗಳೇನಿದೆಯೋ ಅದೆಲ್ಲವೂ ಕೂಡ ನಮ್ಮದೇ, ನಾವು ಅದನ್ನ ಹೇಗಾದ್ರೂ ಮಾಡಿ ವಾಪಸ್ ಪಡೆದೇ ಪಡಿತೀವಿ, ನಮ್ಮ ಐತಿಹಾಸಿಕ ಆಸ್ತಿಯನ್ನ ಬೇರೆ ಯಾರಿಗೂ ನೀಡಬಾರ್ದು ಅನ್ನೋ ನಿಟ್ಟಿನಲ್ಲಿ ರಾಮಭದ್ರಾಚಾರ್ಯ ಜಗದ್ಗುರುಗಳು ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ ಹೆಂಗ್ ಹೋಗ್ತಾ ಇದೆ ಅಂತ ಅಂದ್ರೆ, ಹಿಂದೂ ನಾಯಕರುಗಳ ನಡುವೆನೆ ಇಲ್ಲಿ ಜಗಳ ನಡೀತಾ ಇದೆ, ಸಂಘರ್ಷ ನಡೀತಾ ಇದೆ. ಅದು ನಾಯಕತ್ವದ ವಿಚಾರಕ್ಕೋಸ್ಕರ, ಹಿಂದೂ ಧಾರ್ಮಿಕ ನಾಯಕತ್ವದ ವಿಚಾರಕ್ಕೋಸ್ಕರ ಇಲ್ಲಿ ನಡೀತಾ ಇರುವಂತ ಒಂದು ಸಂಘರ್ಷ ಇದು. ಒಂದು ಕಡೆ mohan bhagwat ಅವರ ವಿರುದ್ಧ ರಾಮಭದ್ರಾಚಾರ್ಯ ಜಗದ್ಗುರುಗಳ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಮತ್ತೊಂದು ಕಡೆ ಅಯೋಧ್ಯ ರಾಮ ಮಂದಿರದ ಅರ್ಚಕರು ಆಚಾರ್ಯ ಮಹಾಂತ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತನಿಖೆಯಲ್ಲಿ ಹಿಂದೂಗಳನ್ನ ಓಡಿಸಿ ಮಸೀದಿ ನಿರ್ಮಿಸಲಾಗಿತ್ತು ಅಂತ ಆದ್ರೆ ಅದನ್ನ ಹಿಂದೂಗಳಿಗೆ ಮರುಕಳಿಸಬೇಕು.
ಏನ್ ತನಿಖೆ ನಡೀತಾ ಇದೆ, ಎಲ್ಲೆಲ್ಲಿ ಹಿಂದೂಗಳ ಜಾಗವನ್ನ ಮುಸಲ್ಮಾನ್ ದೊರೆಗಳು ಕಬಳಿಸಿದ್ರು ಅನ್ನೋ ನಿಟ್ಟಿನಲ್ಲಿ ಆ ತನಿಖೆಯಲ್ಲಿ ಹಿಂದೂಗಳನ್ನ ಓಡಿಸಿ ಮಸ್ ಏನು ಮಸೀದಿ ನಿರ್ಮಿಸಲಾಗಿತ್ತು ಅಂತ ಅನ್ನೋದಾದ್ರೆ, ಕನ್ಫರ್ಮ್ ಆದ್ರೆ ತನಿಖೆಯಲ್ಲಿ ಅದನ್ನ ಹಿಂದೂಗಳಿಗೆ ಮರುಕಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮಹಾಂತ ಆಚಾರ್ಯಗಳು ಹೇಳಿದ್ದಾರೆ. ಇಂಥ ಸ್ಥಳಗಳ ಗುರುತಿಸುವಿಕೆ ಮತ್ತು ಅದನ್ನ ಮರಳಿ ಪಡೆಯುವ ಪ್ರಯತ್ನ ಮಾಡಬೇಕು ಅನ್ನೋದು ಇಲ್ಲಿ ಆಚಾರ್ಯ ಮಹಾಂತ ಅವರ ಅಭಿಪ್ರಾಯ ಆಗಿದೆ. ಒಟ್ಟಾರೆ ಇಲ್ಲಿ ಹಿಂದೂ ನಾಯಕರು, ಧಾರ್ಮಿಕ ಮುಖಂಡರೆಲ್ಲರೂ ಕೂಡ ಆರ್ ಎಸ್ ಎಸ್ ನ ನಾಯಕ mohan bhagwat ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದುತ್ವದ ನಾಯಕ ಅನ್ನೋದು, ನಾಯಕರಾಗಬೇಕು ಅನ್ನೋದು ಎಲ್ಲರ ಕನಸಾಗಿರಲ್ಲ. ಅದಕ್ಕೊಂದು ಯೋಗ್ಯತೆ, ಒಂದು ಅರ್ಹತೆ ಅಂತ ಬೇಕೇ ಬೇಕಾಗಿರುತ್ತೆ. ನಾವು ನಮ್ಮ ಅಸ್ಮಿತೆಗೋಸ್ಕರ ಹೋರಾಡ್ ಹೋರಾಡ್ತಾ ಇದ್ದೀವಿ, ನಾವು ನಮ್ಮಿಂದ ಕಿತ್ತುಕೊಂಡ ಆಸ್ತಿಗೋಸ್ಕರ ಹೋರಾಡ್ತಾ ಇದ್ದೀವಿ, ಇದರಲ್ಲಿ ತಪ್ಪೇನಿದೆ ಅನ್ನೋ ನಿಟ್ಟಿನಲ್ಲಿ ರಾಮಭದ್ರಾಚಾರ್ಯ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಅದಾದ ನಂತರ ಅಯೋಧ್ಯೆಯ ಆ ಏನು ಅಯೋಧ್ಯೆ ರಾಮ ಮಂದಿರದ ಅರ್ಚಕರೇನಿದಾರಲ್ಲ ಮಹಾಂತ ಅವರು ಕೂಡ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಇಲ್ಲಿ mohan bhagwat ಅವರ ಈ ಒಂದು ಹೇಳಿಕೆಗೆ ಎಲ್ಲೋ ಒಂದ್ ಕಡೆ ಸಿಕ್ಕಾಪಟ್ಟೆ ಆಕ್ರೋಶ ಅಂತೂ ವ್ಯಕ್ತವಾಗ್ತಾ ಇರೋದು ಸುಳ್ಳಲ್ಲ. ನೋಡೋಣ ಇದಕ್ಕೆ ಫುಲ್ ಸ್ಟಾಪ್ ಯಾವಾಗ ಸಿಗುತ್ತೆ ಅಥವಾ ಇದು ಹೀಗೆ ಕಂಟಿನ್ಯೂ ಆಗುತ್ತಾ ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.